Hi friends, welcome back to Sushmitha Vinay Kannada vlog. So ತುಂಬ ದಿನ ಆದಮೇಲೆ ನಾವು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಸುಮಾರು ಒಂದು ವರ್ಷ ಆಗಿದೆ ಆ, ನಮ್ಮ ವ್ಲಾಗ್ನ ಸ್ಟಾರ್ಟ್ ಮಾಡಿ. ಸೊ ತುಂಬ ಜನ ಗೊತ್ತಿರುತ್ತೆ ಯಾಕೆ ನಾವು ವ್ಲಾಗ್ನ ಮಾಡೋಕೆ ಆಗ್ತಿಲ್ಲ ಅಂತ. ತುಂಬ ಹೆಕ್ಟಿಕ್ ಶೆಡ್ಯೂಲ್ಸ್ ಅಂದರೆ, ಸೊ ನಮ್ಮದು ದಿಲ್ ಫ್ಯಾಷನ್ ಶಾಪ್ನ ಓಪನ್ ಮಾಡಿದಾಗಿಂದನೂ ತುಂಬಾ ಬ್ಯುಸಿ ಆಗಿಬಿಟ್ಟಿದ್ವಿ. ಸೊ ಹಾಗಾಗಿ ಅದ್ರ ಕಡೆ ಕಾನ್ಸಂಟ್ರೇಷನ್ ಇತ್ತು, ಹಾಗಾಗಿ ನಾವು ವಿಡಿಯೋನ ಮಾಡೋಕ್ಕಾಗಿಲ್ಲ. ಸೊ ಫೈನಲಿ ಇನ್ಮೇಲೆ ನಾವು ವಿಡಿಯೋಸ್ನ ಮಾಡ್ಬೇಕಂತ ಡಿಸೈಡ್ ಮಾಡಿದ್ದೀವಿ. ಸೊ ಸೊ ಲಾಸ್ಟ್ ಟೈಮ್ ನೀವೆಲ್ಲ ಹೇಗೆ ನಮಗೆ ಸಪೋರ್ಟ್ ಮಾಡ್ತೀರಿ, ಸೊ ಅದೇ ಥರ ಸಪೋರ್ಟ್ ಮಾಡಿ. ಆ, ನ- ಈಗ ನಮ್ಮ ಮತ್ತೆ ಮಾತಾಡ್ತಾರೆ.
ಹಾಂ, ತುಂಬ ಖುಷಿ ಆಗ್ತೈತೆ. ಇವಳು ಯೂಟ್ಯೂಬ್ ಸ್ಟಾರ್ಟ್ ಮಾಡ್ತೀನಿ ಅಂದಾಗಿಂದ ಕಂಟಿನ್ಯೂ ಮಾಡಬೇಕು.
ಹ್ಮ್
ನಮಗೆ ತುಂಬ ಕೆಲಸಗಳಿದ್ದು, ಶಾಪ್ಗಳು ಓಪನಿಂಗು ಒಂದಾದ್ಮೇಲೆ ಒಂದು, ಬಿಡ್ದಿಲಾಯಿತು, ಚನ್ನಪಟ್ಟಣ ಆಯಿತು, ಬಿಡದಿ ರಾಮನಗರ ಆಯಿತು, ಆಮೇಲೆ ಮಂಡ್ಯ ಆಯಿತು. ಹಿಂಗಾಗಿ ನಾವು ಯೂಟ್ಯೂಬ್ ಕಡೆ ಗಮನ ಕೊಡೋಕ್ಕಾಗಲಿಲ್ಲ. ಇನ್ಮೇಲೆ ಸ್ವಲ್ಪ ಫ್ರೀ ಮಾಡ್ಕೊಂಡಿದ್ದೀವಿ. ಫ್ರೀ ಮಾಡಿಕೊಂಡು ಹ್ಞೂ
ಯಾಕೆ ಫ್ರೀ ಆಗಿದ್ದು ಅಂತ ಅಂದ್ರೆ, ಸೊ ನಾವು ಇಷ್ಟು ಟೈಮ್ ತಗೊಳ್ತು ಫ್ರೀ ಆಗೋದಕ್ಕೇನೆ.
ಆಗೋದು ಹೌದು.
ಸೊ ಆನ್ಲೈನ್ ಡಿಪಾರ್ಟ್ಮೆಂಟ್ಗೆ ಸ್ವಲ್ಪ ಜನ, ಆಫ್ಲೈನ್ಗೆ ಸ್ವಲ್ಪ ಜನ, ಸೊ ಆ ಸ್ಟಾಫ್ನೆಲ್ಲ ಸೆಟ್ರೇಟ್ ಮಾಡಿ ಫೈನಲ್ ನಾವು ಅಷ್ಟೆಷ್ಟು ಫ್ರೀ ಮಾಡ್ಕೊಂಡಿದ್ದೀವಿ.
ಹ್ಞೂ ಹೌದು.
ಸೊ ನಮ್ಮ ವ್ಲಾಗ್ಸಲ್ಲಿ ನೀವು ಸೊ ಲಾಸ್ಟಲ್ಲಿ ನೀವು ಹೇಗೆ ಎಕ್ಸ್ಪೆಕ್ಟ್ ಮಾಡ್ತೀರಿ, ನಮ್ಮ ಲೈಫ್ ಸ್ಟೈಲ್ ಆಗಿರ್ಬೋದು, ಶಾಪಿಂಗ್ ಆಗಿರ್ಬೋದು, ಅಥವಾ ಫುಡ್ ಸ್ಟೈಲ್ ಆಗಿರ್ಬೋದು, ಮತ್ತು ಹೋಮ್ ಟ್ರಾವೆಲ್ಸ್ ಯಾವ್ದಾರು ಆಗಿರ್ಬೋದು.
ಟ್ರಾವೆಲ್ಸ್ಗಳು.
ಸೊ ಕಂಪ್ಲೀಟ್ ಆಗಿ ಆ, ನಾವು ನಿಮ್ಮನ್ನೆಲ್ಲಾನು ಎಂಟರ್ಟೈನ್ ಮಾಡ್ತೀವಿ ಅಂತ ಹೇಳ್ತಾ, ಸೊ ಇವತ್ತೇ ನಾವು ಒಂದು ಸ್ಟಾರ್ಟ್ ಮಾಡೋಣ ಅಂತ ಹೇಳಿ ಮಾಡಿದ್ವಿ. ತುಂಬಾನೇ ಖುಷಿ ಆಗ್ತಿದೆ. ಸೊ ಈ ವಿಡಿಯೋನ ಆದಷ್ಟು ಜನಕ್ಕೆ ಶೇರ್ ಮಾಡಿ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ. ಸೊ ಹಾಗೆ ನಾನು ಇನ್ನೊಂದು ಆ್ಯಡ್ ಮಾಡ್ತಾ ಇರೋದೇನಂದ್ರೆ, ನಮ್ಮ ಬಟ್ಟೆ ಅಂಗಡಿ ಸೊ ಲಾಸ್ಟಲ್ಲೆಲ್ಲ ನಾನು ಅಪ್ಲೋಡ್ ಮಾಡಿರಲಿಲ್ಲ, ಬಟ್ ಇನ್ ಇನ್ಮೇಲೆ ನಾನು ಸೊ ನಮ್ಮ ಬ್ರ್ಯಾಂಚ್ಗಳಲ್ಲಿ ಸಿಗುವಂತಹ ಮತ್ತು ಆಫರ್ಸ್ ತುಂಬಾನೇ ಕೊಡುವಂತಹ ಡ್ರೆಸ್ ಡ್ರೆಸ್ಸಸ್ನ ನಾವು ಅಪ್ಲೋಡ್ ಮಾಡ್ತೀವಿ. ಸೊ ಇದೇ ಥರ ಸಪೋರ್ಟ್ ಮಾಡಿದ್ದೀರಿ. Thank you.
Dilip, call straight ಮಾಡು.
ಸೊ ವಿನಯ್ ಇವಾಗ ದಿಲೀಪ್ನ ಸ್ಕೇಟಿಂಗಿಗೆ ರೆಡಿ ಮಾಡ್ತಿದ್ದಾರೆ.
ಕೈ ಕೊಡು.
ಅವನಿಗೆ ಸ್ಯಾಟರ್ಡೇ ಸಂಡೇ ಸ್ವಲ್ಪ ಹೊರಗೆ ಕರ್ಕೊಂಡೋಗಿ ನಾವೇ ಪ್ರಾಕ್ಟೀಸ್ ಕೊಡ್ತಾಯಿದ್ದೀವಿ ಅಲ್ವಾ ವಿನಯ್?
ಎಸ್.
ಸೊ ವಿನಯ್ vlog ಮಾಡ್ತಾಯಿದ್ರೆ ಎಷ್ಟು ಖುಷಿ ಆಗ್ತಿದೆ ವಿನಯ್?
ನನ್ಗ ನಂಗೆ ತುಂಬ ಖುಷಿ ಇದೆ.
ಹಾಂ,
ನಿಲ್ಲಿಸ್ಬೇಡಿ ಈ ಸರಿಯಾ. ಬಾಯ್.
ನಮ್ಮ ಅತ್ತೆಗೂ ನನಗೂ ಎಷ್ಟೆಲ್ಲ ಆಡ್ಕೋಬೋದು ಅಷ್ಟು ಆಡ್ಕೋತಾನಲ್ವೇ ನಮ್ಮ.
ಹ್ಞೂ
ಈ ಸಲ ನಿಲ್ಲಿಸ್ಬೇಡಿ ಅಂತ ನಾವು ಒಂದೇ ಸಲ ನಿಲ್ಲಿಸಿರೋದು ಜಾಸ್ತಿ ನಿಲ್ಲಿಸ್ಬಿಟ್ಟಿದ್ದೀವಿ ಅಷ್ಟೇ.
ಹ್ಞೂ.
ಇನ್ನೇನಾರು ಹೇಳು ವಿನಯ್.
ಏನಿಲ್ಲ ಹೇಳೋದು, all the best.
Thank you. So ಎಲ್ಲಿವರೆಗೆ ಗೊತ್ತು ಇನ್ನು ನಿನ್ನ ಮಗನ ಪ್ರಾಕ್ಟೀಸು?
ಟ್ರೈನಿಂಗ್ ಆಗ್ತಿದೆ, ಕಲಿತಾನೆ.
ಹ್ಞೂ. ಸೊ ಇನ್ನು ನಾವು ಕ್ಲಾಸಿಗೆ ಸೇರಿಸಿದ್ವಿ ಆ್ಯಕ್ಚುಲಿ. ಅದ್ರ ನೇಮ್ ನೆನಪಿದೆಯಾ ವಿನಯ್ ನಿನಗೆ?
ಹೌದು, ಕೆಂಗೇರಿ ಪ್ರಿಯಾ ಕೃಷ್ಣ ಚೌಟ್ರಿ
ಯಾವುದಿಲ್ಲ. ಹತ್ರ ಒಂದು ಅಕಾಡೆಮಿ ಅದು ಆ್ಯಕ್ಚುಲಿ. ಅಲ್ಲಿ ಎರಡು ದಿನ ಸೇರಿಸ್ಕೊಂಡ್ರು. ಅವ್ನು ತೀಟೆ ಮಾಡಿದ್ದು ನೋಡಿ
ವರ್ಕ್ ಮಾಡುವ ನಿಂಗೆ.
ಮೇಡಮ್ ನೆಕ್ಸ್ಟ್ ಇಯರ್ ಕರ್ಕೊಬನ್ನಿ ಅಂತ ಕಳಿಸ್ಬಿಟ್ಟಿದ್ರು. ಸರಿನಾ ಮಗ್ನೆ, ಆಗತ್ತಾ? ಸೊ ಇವಾಗ ದಿಲೀಪ್ನ ನಾನು ಒಂದು ಹಾಫ್ ಆನ್ ಅವರ್ ಅಥವಾ ಒನ್ ಅವರ್ ಇಲ್ಲೇ ನಮ್ಮ ಮನೆ ಹತ್ರನೇ ಪಾರ್ಕ್ ಇದೆ, ಸೊ ಅಲ್ಲಿ ಹೋಗಿ ಕರ್ಕೊಂಡೋಗಿ ಬರ್ತೀನಿ. ಸೊ ನಾನು ಒಬ್ಬಳೇ ಹೋಗಿ ಕರ್ಕೊಂಡು ಬರ್ತೀನಿ. ಸೊ ನಮ್ಮ ಅತ್ತೆ ಇಲ್ಲೇ ಇರ್ತಾರೆ. ವಿನಯ್ ಹೊರಗಡೆ ಹೋಗ್ತಿದ್ಯಾ?
ಎಸ್.
ವಿನಯ್ ಹೊರಗಡೆ ಹೋಗ್ತಾರೆ, ನಾನು ಮಾತ್ರ ದಿಲೀಪ್ನ ಕರ್ಕೊಂಡೋಗಿ ಬರ್ತೀನಿ. ಮಾಡು ಮಗನೇ, ಒನ್ ಟು ಒನ್ ಟು ಮಾಡು.
ಒನ್ ಟು ಒನ್ ಟು ಮಾಡುವ.
ಈಗ ಅಪ್ಪನ ಹತ್ರನೇ ಬರ್ತೀನಿ.
ಬಾರೋ ಬಾರೋ.
ಅಪ್ಪನ ಹತ್ರನೇ ಬರ್ತಾನಂತೆ.
ಬಾ.
ಹ್ಞೂ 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 ಅದೇ ಅದೇ ಅಜ್ಜಿನ ಬೈತೀಯಾ ಅನ್ನು.
ಹ್ಞೂ, ಬಾ ಈಗ. ಹಿಂಗೆ ಬಾ, ಹಿಂಗೆ ಹೋಗಿ ಹಿಂಗೆ ಬಾ.
ಬೈತ್ಯಾ ಬೈ ಅಜ್ಜಿನ ಬೈತೀಯಾ?
ಹ್ಞೂ.
ಅಯ್ಯೋ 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 ಅಯ್ಯೋ. ಏನಪ್ಪ ಮಾಡೋದು? ಈ ರೋರೆ ಸರಿ ಇಲ್ವಲ್ಲ. ಆ, ಅಯ್ಯೋ, ಏನಪ್ಪ ನಾನು ಹಿಂಗ್ ಬಿದ್ದೋಯ್ತೀರಲ್ಲ ಪಟಾಕಿ ಥರ. ಅಯ್ಯಯ್ಯೋ, ಏನು ಮಾಡೋದು?
ಹಂಗೆ ಪ್ರಾಕ್ಟೀಸ್ ಮಾಡು.
ಅಯ್ಯಯ್ಯೋ.
ಒನ್ ಟು ಒನ್ ಟು ಮಾಡು ಫಸ್ಟ್ ಮಗನೇ.
ಅಯ್ಯೋ.
ನಮ್ಮ ಅತ್ತೆ ಅಲ್ಲೋಗಿ ವರ್ಕೌಟ್ ಮಾಡ್ತಾವ್ರೆ.
ನೋಡು, ಬೇಕಾದ್ರೆ ಅದೊಂದು ಆಗಲ್ಲ. ಆ ಸಜ್ಜಿ.
ಸೊ ಫ್ರೆಂಡ್ಸ್, ನಾನು ಪಾರ್ಕಿಂದ ಜಸ್ಟ್ ಬಂದೆ. ನಮ್ಮ ಅತ್ತೆನೂ ವಾಕ್ ಮಾಡ್ತೀನಿ ಅಂತ ಅಂದರು, ಬಂದಿದ್ರು ಅವರು. ಹಾಗಾಗಿ ದಿಲೀಪ್ನ ಅಲ್ಲೇ ಬಿಟ್ಟು ಬಂದೆ, ಸ್ವಲ್ಪ ಹೊತ್ತು ಆಟ ಆಡ್ಕೊಂಡು ಬನ್ನಿ ಅಂತ. ಸೊ ಅಡುಗೆ ಮಾಡಬೇಕು ವಿನಯ್ಗೆ ಇವಾಗ. ಸೊ ರಾಮನಗರದ ಶಾಪ್ಗೆ ಹೋಗಿ ಬರ್ತೀನಿ ಅಂತ ಅಂದರು. ಸೊ ಹೋಗಿದ್ದಾರೆ ಅವ್ರು. ಬರೋಷ್ಟರಲ್ಲಿ ಅಡುಗೆ ಎಲ್ಲ ಮಾಡಿ ಪ್ರಿಪೇರ್ ಮಾಡಿಕ್ಕಿರಬೇಕು, ಯಾಕಂದರೆ ವಿನಯ್ ಒಂದು ಏಳು ಗಂಟೆ ಅಷ್ಟರಲ್ಲಿ ತಿನ್ಕೊಂಡ್ಬಿಡ್ತಾನೆ ಊಟನ. ಹಾಗಾಗಿ ಸೊ ದಿಲೀಪ್ ಇವಾಗ ಟ್ರೈ ಮಾಡ್ತಿದ್ದಾನೆ ಅವ್ನು ಕಲಿಯೋಕ್ಕೆ. ಬಟ್ ಕ್ಲಾಸಿಗೆ ಹಾಕಿದಾಗ ಅಷ್ಟೊಂದು ಕಲಿಯೋಕ್ಕಾಗಿಲ್ಲ. ಅವಾಗ ಚಿಕ್ಕ ಹುಡುಗ ಅನ್ಸುತ್ತೆ ಇನ್ನು. ಬಟ್ ಆವಾಗಲೇ ನಾನು ಸೇರಿಸ್ಬಿಟ್ಟಿದ್ದೆ ಅವನಿಗೆ. ಬಟ್ ಇವಾಗ ಒಂದು ಸ್ವಲ್ಪ ಸ್ವಲ್ಪ ಇಂಪ್ರೂವ್ಮೆಂಟ್ ಆಗ್ತಿದ್ದಾನೆ. ಸೊ ನೋಡೋಣ ನೆಕ್ಸ್ಟ್ ದಿನಗಳ ಒಂದು ಸ್ಕೇಟಿಂಗ್ ಹೇಗೆಲ್ಲ ಇಂಪ್ರೂವ್ ಆಗುತ್ತೆ ಅಂತ. ಸೊ ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ಇನ್ಮೇಲೆ ಕಂಟಿನ್ಯೂಸ್ ಆಗಿ ವೀಡಿಯೋ ಅಪ್ಡೇಟ್ ಮಾಡ್ತೀನಿ. ಸೊ ಮಿಸ್ ಮಾಡ್ತೀನಿ ನೋಡಿ. ಸೊ ಇಷ್ಟು ಬ್ಯುಸಿ ಶೆಡ್ಯೂಲಲ್ಲಿ ನಾವು ಮತ್ತೆ ಮತ್ತೆ ಮಾಡು, ಸೊ ಯೂಟ್ಯೂಬ್ ವ್ಲಾಗ್ನ ನಿಲ್ಲಿಸ್ಬೇಡ, ತುಂಬ ಜನ ಕೇಳ್ತಿದ್ರಿ, ಮೆಸೇಜ್ ಮಾಡ್ತಿದ್ರಿ, ಡಿ ಎಮ್ಸ್ ಮಾಡ್ತಿದ್ರಿ ವ್ಲಾಗ್ ಮಾಡಿ ಅಂತ ಹೇಳಿ. ಸೊ ಹಾಗಾಗಿ ಮತ್ತೆ ಇದು ನಾನು ಸ್ಟಾರ್ಟ್ ಮಾಡಿರುವಂಥ ಚಾನಲು. ಸೊ ಮಿಸ್ ಮಾಡಿದೆ. ಸೊ ಈ ವಿಡಿಯೋನ ಆದಷ್ಟು ಜನಕ್ಕೆ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸೊ ಬೆಲ್ ಬಟನ್ ಇರುತ್ತೆ. ಸೊ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಾನು ಯಾವುದೇ ಒಂದು ವೀಡಿಯೋಸ್ ಹಾಕಿದ್ರು ನಿಮಗೆ ನೋಟಿಫಿಕೇಷನ್ ಬರುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. Thank you.